ಕೈಯಾದು ಏನದು? ಮಗನ ಮುಖವನ್ನೇ ನೋಡುತ್ತಾ ಬಹುದೀರ್ಘವಾಗಿ ಆಲೋಚಿಸುತ್ತಿದ್ದೆ. ನನ್ನಿಂದ ನಿನ್ನ ಮನಸ್ಸಿಗೆ ತುಂಬ ವೇದನೆಯಾಗಿದೆ ಅಲ್ಲವೇ?
ಇಲ್ಲವಲ್ಲ.
ನಾನು ನಿನಗೆ ತುಂಬ ದುಃಖ ಕೊಟ್ಟೆ.
ಛೇ, ಇದೇಕೆ ಈ ರೀತಿ ಮಾತನಾಡುತ್ತಿರುವಿರಿ?
ನನ್ನ ಮನಸ್ಸಿಗೆ ಹಾಗನ್ನಿಸಿತು. ಕಯಾದು, ನನ್ನಲ್ಲಿ ನಿನಗೆ ಅತಿಶಯವಾದ ಪ್ರೀತಿ ಇದೆಯಲ್ಲವೇ?
ನೀವಲ್ಲದೆ ನನಗಾರು ದಿಕ್ಕು? ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಆರಾಧ್ಯ ದೈವ.
ನಾನದನ್ನು ಬಲ್ಲೆ ಕಯಾದು. ನಾನೇನೇ ಹೇಳಿದರೂ ನೀನು ಅದರಂತೆ ನಡೆಯುವೆ ಅಲ್ಲವೇ?
ನಿಮ್ಮ ಆಜ್ಞೆ ವಿನಃ ನನಗೆ ಮತ್ತೇನಿದೆ ಸ್ವಾಮಿ?
ನಿಜ, ಪತಿಯ ವಾಕ್ಯವನ್ನು ಪಾಲಿಸಬೇಕಾದದ್ದು ಸತಿಯಾದವಳ ಧರ್ಮ.
ನಿಜ, ಅದೇ ಅವಳ ಧರ್ಮ.
ನಿಜ, ಅದೇ ಅವಳ ಧರ್ಮ. ತೆಗೆದುಕೋ ವಿಷ.
ನಾನು ಕುಡಿಯಲೇ?
ನಾನು ಹೇಳಿದವರಿಗೆ ಕುಡಿಸಬೇಕು. ನೀನು ನಿನ್ನ ಕೈಯಾರ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸಬೇಕು. ಹೌದು, ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸಬೇಕು. ಹೌದು, ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸಬೇಕು. ನೀನು ಪತಿವ್ರತ ತಾನೇ, ಪತಿಯ ಆಜ್ಞೆಯನ್ನು ಉಲ್ಲಂಘಿಸಬಾರದೆಂಬ ನೀತಿ ನಿನಗೆ ತಿಳಿದಿದೆ ತಾನೆ. ಹೋಗು, ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಸನ ಮಾಡಿಸು. ನೀನು ಅವನಿಗೆ ವಿಷ ಕುಡಿಸಬೇಕು.
ಅಯ್ಯೋ, ಇದೆಂತಹ ವಿಷಮ ಪರೀಕ್ಷೆ! ಜಗತ್ತಿನಲ್ಲಿ ಯಾವ ಹೆತ್ತ ತಾಯಿಯಾದರೂ ಮಗುವಿಗೆ ವಿಷ ಹಾಕುವಳೇನು?
ಅದಕ್ಕೆ ನಾನು ನಿನಗೆ ಆಜ್ಞಾಪಿಸುತ್ತಿರುವುದು. ಆ ಕೆಲಸ ನೀನು ಮಾಡಬೇಕು, ನೀನು ಅವನಿಗೆ ವಿಷ ಕುಡಿಸಬೇಕು.
ಈ ಕೆಲಸವನ್ನು ನೀವೇಕೆ ಮಾಡಬಾರದು?
ನಾನು ಮಾಡುವ ಹಾಗಿದ್ದರೆ ನಿನಗೆ ಆಜ್ಞಾಪಿಸುತ್ತಿದ್ದೆ.
ಇದರಿಂದ ಮುಂದೆ ಆಗುವ ಪರಿಣಾಮವೇನೆಂದು ತಿಳಿದಿದೆಯೇ?
ಏನಾಗುತ್ತದೆ?
ಕೊಲೆ ಪಾತಕಿಯೊಬ್ಬಳು ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯು ಸೂರ್ಯ ಚಂದ್ರರ ತನಕ ಶಾಶ್ವತವಾಗುವುದಿಲ್ಲವೇ?
ಪತಿಯ ಆಜ್ಞೆಯನ್ನು ಉಲ್ಲಂಘಿಸಿದ ಪರಮ ಪಾತಕಿ ನೀನೆಂಬ ಅಪಖ್ಯಾತಿ ಅಚಂದ್ರಾರ್ಕವಾಗಿ ನಿಲ್ಲುವುದಿಲ್ಲವ ಕಯಾದು.
ಇದು ಹೆತ್ತ ಹೊಟ್ಟೆ ಅಲ್ಲವೇ?
ನಿನಗೆ ಮಾತ್ರ ಪುತ್ರ ವ್ಯಾಮೋಹ, ನಾವು ಹೃದಯ ಶೂನ್ಯರು.
ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ?
ಇಂಥ ಮಗನನ್ನು ಎತ್ತ ತಪ್ಪಿಗೆ ಹೇಳು, ನೀನು ಅವನಿಗೆ ವಿಷ ಕುಡಿಸುವೆ ಇಲ್ಲವೋ?
ಪರಮೇಶ್ವರ, ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯನ್ನಿಟ್ಟುಕೊಂಡು ಈ ಪ್ರಪಂಚದಲ್ಲಿ ಬದುಕಬೇಕೆ? ಇಲ್ಲ ಶಂಕರ. ಶಂಭೋ ಶಂಕರ ಮಹಾದೇವ, ತಾಳೆನು ನಾನೇ ಶೋಕವಾ ಪರಿಹರಿಸೋನೆ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹಾದೇವ, ತಾಳೆನು ನಾನೇ ಶೋಕವಾ ಪರಿಹರಿಸೋನೆ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹಾದೇವ. ಹಾಲನ್ನು ಕುಡಿಸಿದ ಕಂದನಿಗೆ ಹಾಲಾಹಲವನ್ನು ನೀಡುವುದೇ? ಹಾಲನ್ನು ಕುಡಿಸಿದ ಕಂದನಿಗೆ ಹಾಲಾಹಲವನ್ನು ನೀಡುವುದೇ? ಏತಕ್ಕೆ ನನಗೆ ಈ ಶಿಕ್ಷೆ? ಏತಕ್ಕೆ ನನಗೆ ಈ ಶಿಕ್ಷೆ? ತೋರುಗೆ ನಗೆ ನೀರಕ್ಷೆ, ಕರುಣಿಸಿ ಕಾಯೋ ಪರಶಿವ, ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹಾದೇವ, ತಾಳೆನು ನಾನೇ ಶೋಕವಾ, ಪರಿಹರಿಸೋನೆ ಪರಶಿವ, ಭಕ್ತಳ ಕಾಯೋ ಸತ್ಯ ಶಿವ, ಶಂಭೋ ಶಂಕರ ಮಹದೇವ ಮಹದೇವ ಮಹದೇವ.
ಅಮ್ಮ, ಅಮ್ಮ, ಏಕಮ್ಮ ಹೀಗಿದ್ದಿ, ಏಕಮ್ಮ ಅಳುತ್ತಿರುವೆ?
ಕಂದ, ಹೆಣ್ಣಾಗಿ ಹುಟ್ಟಿದ್ದಕ್ಕೆ, ನಿನ್ನನ್ನು ಮಗನಾಗಿ ಪಡೆದಿದ್ದಕ್ಕೆ
ನಾನೇನು ತಪ್ಪು ಮಾಡಿದೆ?
ನೀನು ಹರಿಧ್ಯಾನ ಮಾಡುವುದೇ ತಪ್ಪು.
ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು?
ನಿನ್ನ ತಂದೆಯವರ ಧ್ಯಾನ.
ಓ, ನಮ್ಮ ತಂದೆ ನಾರಾಯಣನ್ಗಿಂತ ದೊಡ್ಡವರೇ?
ಹಾಗೆಲ್ಲ ಹೇಳಬಾರದು ಕಂದ, ನಿನ್ನ ತಂದೆಯೇ ಸರ್ವೇಶ್ವರ.
ಅಂದರೆ ನಮ್ಮ ತಂದೆಗೆ ಹುಟ್ಟು ಸಾವುಗಳಿಲ್ಲವೇ?
ಕುಮಾರ.
ಹೇಳಮ್ಮ. ಅಮ್ಮ, ಹುಟ್ಟು ಸಾವುಗಳಿಲ್ಲದವನು ಸರ್ವೇಶ್ವರ, ಹಸಿವು ದಾವಗಳಿಲ್ಲದವನು ಜಗದೀಶ್ವರ, ಆದಿ ಅಂತ್ಯಗಳಿಲ್ಲದವನು ಲೋಕೇಶ್ವರ, ಸಕಲ ಜೀವಿಗಳಲ್ಲೂ ಒಬ್ಬನಾಗಿರುವವನು ಆ ಪರಮೇಶ್ವರ. ಆ ನಾರಾಯಣನೊಬ್ಬನೇ ಸತ್ಯ ನಿತ್ಯ.
ಕಂದ ಪ್ರಹ್ಲಾದ ಕುಮಾರ, ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಮಗನೇ. ಆದರೆ ಈ ತಾಯಿಯ ಬಯಕೆ ನೀನು ಸದಾ ಚಿರಂಜೀವಿಯಾಗಿರಬೇಕು.
ನಿನ್ನ ಆಶೀರ್ವಾದವಿರುವಾಗ ನಾನು ಚಿರಂಜೀವಿಯೇ ಅಮ್ಮ.
ಇಲ್ಲ ಕಂದ, ಇಲ್ಲ, ಇಂದು ನಿನ್ನ ತಾಯಿಯೇ ನಿನಗೆ ಮೃತ್ಯು ಆಗಿ ಬಂದಿದ್ದಾಳೆ. ನಿಮ್ಮ ತಂದೆಯವರ ಆಜ್ಞೆ, ನಾನೇ ನನ್ನ ಕೈಯಾರೆ ನಿನಗೆ ವಿಷವನ್ನು ಕುಡಿಸಬೇಕಂತೆ.
ಹೆತ್ತ ತಾಯಿಯು ತುತ್ತಿಟ್ಟ ಕಂದನಿಗೆ ಹಾಲ ಹಲವ ಕುಡಿಸುವಳೆ, ಪಿತನಾಣತಿಯಂತೆ ಸುತನಿಗೆ ವಿಷವನ್ನು ನೀಡಮ್ಮ ನೀಡಮ್ಮ.
ಕಂದ, ಈ ತಾಯಿಯ ಮೇಲೆ ನಿನಗಿಷ್ಟೊಂದು ಪ್ರೀತಿ, ಆ ಹರಿಯ ಮೇಲೆ ಏಕೆ ನಿನಗೆ ಅಷ್ಟೊಂದು ಭಕ್ತಿ?
ಹರಿಯ ನಂಬಿದರೆ ವಿಷವು ಅಮೃತವಮ್ಮ, ಹರಿಯ ನಂಬದಿಹರೆ ಅಮೃತವು ವಿಷವಮ್ಮ ಅಮ್ಮ.
ಕಂದ, ಈ ಹರಿಭಕ್ತಿ ನಿನ್ನನ್ನು ಉಳಿಸುವುದಿಲ್ಲ ಕಂದ, ಉಳಿಸುವುದಿಲ್ಲ.
ಕೊಡಮ್ಮ ಕೊಡು. ಹಾಲು ಕೊಟ್ಟು ಬೆಳೆಸಿದ್ದ ತಾಯಿ ವಿಷ ಕೊಡುವಳೆ, ಜನ್ಮ ಕೊಟ್ಟ ತಾಯಿ ಮೃತ್ಯುವಾಗುವಳೆ. ನೀನು ಕೊಡುವುದು ಅಮೃತವೇ ಹೊರತು ವಿಷವಲ್ಲ. ಕೊಡು ತಾಯಿ, ಆನಂದವಾಗಿ ಕುಡಿಯುತ್ತೇನೆ.
ಕಂದ, ಅಮ್ಮನ ಕಣ್ಣೀರು ನೋಡಿ ನಿನಗೆ ಕನಿಕರ ಬರುತ್ತಿಲ್ಲವೇ? ನನಗೋಸ್ಕರವಿಲ್ಲದಿದ್ದರು ನಿನ್ನ ತಂದೆಯವರಿಗೋಸ್ಕರ ಒಂದೇ ಒಂದು ಬಾರಿ ಅವರೇ ಪರಮೇಶ್ವರನೆಂದು ಹೇಳಿಬಿಡು ಮಗನೇ, ಹೇಳಿಬಿಡು.
ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣದಲ್ಲೂ ನರನಾಡಿಗಳಲ್ಲೂ ಹುಸಿರು ಹುಸಿರಿನಲ್ಲೂ ಆ ಹರಿಯೇ ಹರಿದಾಡುತ್ತಿರುವಾಗ ಅವನನ್ನು ಮರೆಯಲು ಸಾಧ್ಯವೇ? ಸುಳ್ಳಾಡಿದರೆ ಅವನು ಮೆಚ್ಚುವನೇ? ಅದಕ್ಕಿಂತ ಈ ವಿಷ ಕುಡಿಯುವುದೇ ಮೇಲು.
ಕುಮಾರ,
ಅವನನ್ನು ಕಯಾದು, ನೀ ಕೊಟ್ಟ ವಿಷ ಅವನನ್ನು ಕೊಲ್ಲುತ್ತದೆ ಎಂದು ಭಾವಿಸಿದ್ದರೆ ನನ್ನಂಥ ತಿಳಿಗೇಡಿ ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ತಾಯಿ ಜಗತ್ತಿನಲ್ಲಿ ತಾಯಿಗಿಂತ ಮಿಗಿಲಾದ ವಸ್ತು ದೇವರು ಯಾರು ಇರಲು ಸಾಧ್ಯವಿಲ್ಲ. ಈ ನಿನ್ನ ಮಗ ನಿನಗಾಗಿ ಆದರೂ ನಿನ್ನ ಕಣ್ಣೀರಿಗಾಗಿ ಆದರೂ ಬೆಲೆ ಕೊಟ್ಟು ಆರಿನಾಮ ಸ್ಮರಣೆಯನ್ನು ಬಿಡುತ್ತಾನೆ ಎಂದು ನಾನು ಭಾವಿಸಿದ್ದೆ. ಆದರೆ ಅದು ಸುಳ್ಳಾಯಿತು. ಇವನು ಸಾಧಾರಣನಲ್ಲ, ನನ್ನನ್ನು ಕೊಲೆಗಾರನನ್ನಾಗಿ ಮಾಡಲೇಬೇಕೆಂದು ಬಂದಿರುವ ಘಾತುಕ. ತಂದೆಯಿಂದಲೇ ಮಗನ ಮರಣವಾಗಬೇಕೆಂದಿದ್ದರೆ ಅವನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ, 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 ಸಾಧ್ಯವಿಲ್ಲ.
ಇಲ್ಲ ಇಲ್ಲ, ನನ್ನ ತಂದೆಯನ್ನು ನಾನು ಬಿಡುವುದಿಲ್ಲ ಕುಮಾರ.
ಕಂದ ಪ್ರಹ್ಲಾದ, ಏಕಪ್ಪ ನಿನಗೆ ಹಠ. ಯಾವ ನಿನ್ನ ತಂದೆಯ ಹೆಸರನ್ನು ಕೇಳಿದ ಮಾತ್ರಕ್ಕೆ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಹೀಗಿರುವಾಗ ಹರಿಯ ಮೇಲಿರುವ ಭಕ್ತಿಗಿಂತ ಈ ತಂದೆಯ ಮೇಲೆ ಏಕಪ್ಪ ಇಲ್ಲ. ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರುವನೇ?
ಇಲ್ಲವೇ?
ಇಲ್ಲ, ಇಲ್ಲ, ನಾನಲ್ಲದ ಬೇರೊಬ್ಬ ದೇವನಿರಲು ಸಾಧ್ಯವಿಲ್ಲ.
ತಂದೆ, ನೀನು ನನಗೆ ಜನ್ಮ ಕೊಟ್ಟಿದ್ದು ನಿಜ. ನಿನಗೆ ಜನ್ಮ ಕೊಟ್ಟವರು ಯಾರು?
ನನ್ನ ತಂದೆ ಕಶ್ಯಪ ಬ್ರಹ್ಮ, ಚತುರ್ಮುಖ ಬ್ರಹ್ಮ, ಅವರ ತಂದೆ.
ಅವರ ತಂದೆ ಅವರ ತಂದೆ ಏಕೆ ತಂದೆ ಸುಮ್ಹಾನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದರೂ ಇರಲೇಬೇಕಲ್ಲವೇ?
ಯಾರವನು?
ಅವನೇ ಶ್ರೀಮನ್ನಾರಾಯಣ.
ಆ ನಾರಾಯಣ.
ಎಲವೆಲವ ಕಡು ಮೂರ್ಖ ನುಡಿಯದಿರು ಮತ್ತೊಮ್ಮೆ ಚೀಳುವೆನು ಹರಿಯನುವ ನಾಲಿಗೆಯನು. ಕಡುವೈರಿ ನನಗವನು ಮೃಣನಾಣೆ ಏಳುವೆನು, ಬಡಿದು ಕೊಲ್ಲುವೆ ಎಲ್ಲಿ ತೋರು ಅವನ.
ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನುವು, ಪಾತಾಳದಲ್ಲಿಹುದು ಹರಿಚರಣವು.
ಪಾತಾಳದಲ್ಲಿ ಹರಿಚರಣ. ವಿಶ್ವವನ್ನೇ ಹಾಳುತ್ತೀಯ ದಾನವೇಶ್ವರನೆದರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಬಡಿದು ಕೊಲ್ಲುವೆ ತೋರವನ ಶಿರವನ.
ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರವೇ, ದ್ವೇಷದಲ್ಲಿ ನೀ ಕರವೇ, ಇಬ್ಬರಲು ಹರಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಬಾರದಿಹನೋ.
ಯಜಸಪ್ಪಳ ಕೇಳಿ ನಡುಗಿ ಓಡಿದಾಯಡಿ ಬಾಯೆಂದು ಕೂಗಿದರೆ ಬರುವುದೇನೋ. ಹೆಜ್ಜೆ ಗಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇನೋ.
ಹರಿನಿಂದ ತರವಲ್ಲ, ಅರಿವೈರ ಸರಿಯಲ್ಲ, ಹರಿಗಿಂತ ಅಧಿಕರೋ ಇನ್ನಾರು ಇಲ್ಲ. ಹರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ.
ಮೋಕ್ಷವಾಯ್ ಭಕ್ತಿ ಮುಕ್ತಿಗಳನ್ನು ಹೇಳಿ ನನ್ನನ್ನೇ ಬಾಯಿ ಮುಚ್ಚಿಸುವೆಯ? ಹರಿ ಹರಿ ಎಂದು ಗಂಟಲು ಹರಿದುಕೊಳ್ಳುವೆಯಲ್ಲ, ಎಲ್ಲಿದ್ದಾನೆ ಆ ನಿನ್ನ ಹರಿ?
ಎಲ್ಲೆಲ್ಲೂ ಇದ್ದಾನೆ. ಸಕಲ ಚರಾಚರ ವಸ್ತುಗಳಲ್ಲಿ ಅಣು ರೇಣು ತೃಣ ಕಾಷ್ಟಗಳೆಲ್ಲದರಲ್ಲೂ ಇದ್ದಾನೆ. ಅವನಿಲ್ಲದ ಸ್ಥಳವೇ ಇಲ್ಲ.
ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣ ಕಾಷ್ಠಗಳಲ್ಲಿ ಎಲ್ಲದರಲ್ಲೂ ಇರುವನು
ಇದ್ದಾನೆ.
ಹಾಗಾದರೆ ಈ ಅರಮನೆಯಲ್ಲಿ, ಭೂಮಿಯಲ್ಲಿ, ಆಕಾಶದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ಆ ನಿನ್ನಲ್ಲಿ ಇರಬಹುದು, ನಿನ್ನಲ್ಲಿ ಇರಬಹುದು.
ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ನಿನ್ನಲ್ಲಿಯೂ ಇದ್ದಾನೆ. ನನ್ನಲ್ಲಿಯೂ ಇದ್ದಾನೆ.
ಈ ಅರಮನೆಯಲ್ಲಿ ಇರುವನು
ಇದ್ದಾನೆ.
ಎಲ್ಲಿ? ಎಲ್ಲಿ?
ಎಲ್ಲಿ ನೋಡಬೇಕೆಂದರೂ ಅಲ್ಲಿ.
ಎಲ್ಲಿ ನೋಡಬೇಕೆಂದರೆ ಅಲ್ಲಿ, ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಎಲ್ಲಿಯ ತನುಜಾತ ಮಾಧವ, ಎಲ್ಲಿಯ ತನುಜಾತ, ಎಲ್ಲಿಯ ತನುಜಾತ ಮಾಧವ, ಎಲ್ಲಿಯ ತನುಜಾತ, ಹೇ ಎಲ್ಲಿಯ ತನುಜಾತ ಮಾಧವ, ಎಲ್ಲಿಯ ತನುಜಾತ.
ಇಲ್ಲದಿಲ್ಲ ತಾತ ಮಾಧವ, ನಿಲ್ಲದಿಲ್ಲ ತಾತ, ಇಲ್ಲದಿಲ್ಲ ತಾತ ಮಾಧವ, ನಿಲ್ಲದಿಲ್ಲ ತಾತ.
ಚಪಲವೇನು ಜಾತ ಮಾಧವ, ಚಪಲವೇನು ಜಾತ, ಹೇ ಚಪಲವೇನು ಜಾತ ಮಾಧವ, ಚಪಲವೇನು ಜಾತ.
ಸಫಲ ಕೊಡುವ ತಾತ ಮಾಧವ, ಸಫಲ ಕೊಡುವ ತಾತ, ಸಫಲ ಕೊಡುವ ತಾತ ಮಾಧವ, ಸಫಲ ಕೊಡುವ ತಾತ.
ಹೆಂಗಸೇನ ಜಾತ ಮಾಧವ, ಹೆಂಗಸೇನ ಜಾತ, ಹೇ ಹೆಂಗಸೇನ ಜಾತ ಮಾಧವ, ಹೆಂಗಸೇನ ಜಾತ.
ಬಂಗಗೈವ ತಾತ ಮಾಧವ, ಬಂಗಗೈವ ತಾತ, ಬಂಗಗೈವ ತಾತ ಮಾಧವ, ಬಂಗಗೈವ ತಾತ.
ಭಿಕ್ಷುವೇನ ಜಾತ ಮಾಧವ, ಭಿಕ್ಷುವೇನ ಜಾತ, ಹೇ ಭಿಕ್ಷುವೇನ ಜಾತ ಮಾಧವ, ಭಿಕ್ಷುವೇನ ಜಾತ.
ಪಕ್ಷಿಗಮನ ತಾತ ಮಾಧವ, ಪಕ್ಷಿಗಮನ ತಾತ, ಪಕ್ಷಿಗಮನ ತಾತ ಮಾಧವ, ಪಕ್ಷಿಗಮನ ತಾತ.
ರಣಕ್ಕೆ ಬರುವ ಜಾತ ಮಾಧವ, ರಣಕ್ಕೆ ಬರುವ ಜಾತ, ಹೇ ರಣಕ್ಕೆ ಬರುವ ಜಾತ ಮಾಧವ, ರಣಕ್ಕೆ ಬರುವ ಜಾತ.
ಕೆಣಕಿ ನೋಡು ತಾತ ಮಾಧವ, ಕೆಣಕಿ ನೋಡು ತಾತ, ಕೆಣಕಿ ನೋಡು ತಾತ ಮಾಧವ, ಕೆಣಕಿ ನೋಡು ತಾತ.
ಮರಣ ಕಂಜಿ ಹರಿಯೋ ಮರೆಯಲ್ಲಿ ಎಲ್ಲಿ ಹಡಗೇನು, ಹೇ ಮರಣ ಕಂಜಿ ಹರಿಯೋ ಮರೆಯಲ್ಲಿ ಎಲ್ಲಿ ಹಡಗೇನು.
ಶರಣ ಜರಣ ಪೊರೆವ ಕರೆದರೆ ಓಡಿ ಬರುವ ಹರಿಯೋ, ಶರಣ ಜರಣ ಪೊರೆವ ಕರೆದರೆ ಓಡಿ ಬರುವ ಹರಿಯೋ.
ಕಂಬವೇನು ಜಾತ ಮಾಧವ ಕಂಬವೇನು ಜಾತ, ಹೇ ಕಂಬವೇನು ಜಾತ ಮಾಧವ ಕಂಬವೇನು ಜಾತ.
ಶೀಳಿ ನೋಡು ತಾತ ಕಂಬವ ಶೀಳಿ ನೋಡು ತಾತ, ಶೀಳಿ ನೋಡು ತಾತ ಕಂಬವ ಶೀಳಿ ನೋಡು ತಾತ.
ಮುಚ್ಚು ಬಾಯಿ. ಈ ಕಂಬದಲ್ಲಿರುವನು ಈ ಕಂಬದಲ್ಲಿ
ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ,
ಈ ಕಂಬದಲ್ಲಿ ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿ ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ.
ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ,
ಬಲ ಪ್ರಹ್ಲಾದ ಕುಮಾರ, ಜಲಗಾರನೆಂದರೆ ನೀನೇ ಸರಿ. ವೈಕುಂಠವೆಲ್ಲವನ್ನು ಗಲಪಡಿಸಿದರು ಕಾಣಲಾಗದ ಹರಿಯನ್ನು ನಿಂತಲ್ಲೇ ತೋರಿಸಿಕೊಟ್ಟ ಮಗನೇ. ನಿನ್ನನ್ನು ಪಡೆದ ನನ್ನ ಜನ್ಮ ಸಾರ್ಥಕ ಸಾರ್ಥಕ. ಬಲ ಪ್ರಹ್ಲಾದ ಕುಮಾರ, ಜಲಗಾರನೆಂದರೆ ನೀನೇ ಸರಿ. ವೈಕುಂಠವೆಲ್ಲವನ್ನು ಗಲಪಡಿಸಿದರು ಕಾಣಲಾಗದ ಹರಿಯನ್ನು ನಿಂತಲ್ಲೇ ತೋರಿಸಿಕೊಟ್ಟ
ತಂದೆ, ತಂದೆ,
ಪಡೆದ ನನ್ನ ಜನ್ಮ ಸಾರ್ಥಕ ಸಾರ್ಥಕ.
ಶ್ರೀಹರಿ ಶ್ರೀಹರಿ ನಾರಾಯಣ.
ಮಗು ಪ್ರಹ್ಲಾದ, ಭಯಪಡದಿರು. ಶ್ರೀಮನ್ನಾರಾಯಣನು ನಿನಗಾಗಿ ಎತ್ತಿರುವ ಜನ್ಮ ಇದು. ಭಕ್ತಿಯಿಂದ ಅವನನ್ನು ಪ್ರಾರ್ಥಿಸು, ಶಾಂತನಾಗುತ್ತಾನೆ.
ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ಅಭಯ ನೀಡೋ ನರಸಿಂಹ, ಶಾಂತನಾಗೋ ನರಸಿಂಹ, ನಮೋ ನಮೋ ನರಸಿಂಹ. ನಿನ್ನ ಭಕ್ತರು ಕೆಡುವುದು ಉಂಟೆ, ನಿನ್ನ ಎದುರಿಸಿ ಮುನಿದವರುಂಟೆ, ನಿನ್ನ ರೋಷವ ಭೀಕರ ರೂಪ, ನಿನ್ನ ರೋಷವ ಭೀಕರ ರೂಪವ ನೋಡುವ ಸಾಹಸ ನನ್ನಲ್ಲಿ ಉಂಟೆ, ನೋಡುವ ಸಾಹಸ ನನ್ನಲ್ಲಿ ಉಂಟೆ. ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ಅಭಯ ನೀಡೋ ನರಸಿಂಹ, ಶಾಂತನಾಗೋ ನರಸಿಂಹ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ನಾರಾಯಣ ನಾರಾಯಣ.
ಪ್ರಹ್ಲಾದ, ನಿನಗೇನಾದರೂ ವರವಿದ್ದರೆ ಕೇಳಿಕೋ.
ಪರಮಾತ್ಮ, ನನ್ನ ತಂದೆಯು ಮಾಡಿದ ಅಪರಾಧವನ್ನು ಮನ್ನಿಸಿ ನೀನು ಅವರಿಗೆ ಮುಕ್ತಿಯನ್ನು ದಯಪಾಲಿಸು.
ಪ್ರಹ್ಲಾದ, ನಿಮ್ಮ ತಂದೆ ಹಾಗೂ ನಿನ್ನ ಚಿಕ್ಕಪ್ಪ ನನ್ನ ವೈಕುಂಠದ ದ್ವಾರಪಾಲಕರಾದ ಜೇವಿಜೇರು. ಅವರು ಶಾಪಗ್ರಸ್ತರಾಗಿ ಈ ರೀತಿ ಜನಿಸಿದರಷ್ಟೇ. ಮತ್ತೇನಾದರೂ ವರವಿದ್ದರೆ ಕೇಳಿಕೋ.
ತಂದೆ, ನನಗೆ ಬೇಕಾಗಿರುವ ವರ ನಿನಗೆ ತಿಳಿಯದೆ ಜನ್ಮ ಜನ್ಮಾಂತರದಲ್ಲೂ ನಿನ್ನ ಭಕ್ತನಾಗಿರುವಂತೆ ಅನುಗ್ರಹಿಸು.
ತಥಾಸ್ತು.
ಭವವೇದ ಸಾರ ಸದಾ ನಿರ್ವಿಕಾರ, ಭವವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ ನಮೋ ನಾದಲೋಲ, ನಮೋ ಲೋಕಪಾಲ ನಮೋ ನಾದಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ ನಮೋ ದೇವದೇವಾ, ನಮೋ ಭಕ್ತಪಾಲ ನಮೋ ದಿವ್ಯ ತೇಜ, ನಮೋ ಭೂತನಾಥ. ಪ್ರಕಾಶ ಮಹಾಪಾಪನಾಶ, ಪ್ರಕಾಶ ಮಹಾಪಾಪನಾಶ, ಕಾಶಿ ವಿಶ್ವನಾಥ ದಯಾ ಸಿಂಧುದಾತ.
ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವಾ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಇಂದಿರಾರಮಣ ಗೋವಿಂದ ಗೋ, ಆಂಜನೇಯ ವರದ ಗೋವಿಂದ ಗೋ, ಜೈ ಹರನ ಪಾರ್ವತಿ ಪತೆ ಹರ ಹರ ಮಹಾದೇವ, ಜೈ ಶ್ರೀರಾಮ್ ಕೆ ಅಟ್ಟದಮ್ಮ ಕೃಪಾಕ್ಕೆ.